Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಬಂದು ಶನಿವಾರದ ಆಗಿರುತ್ತೆ. ಶನಿವಾರ ಬಂದು ಏನು ಅಡುಗೆ ಮಾಡ್ತಿದ್ದೀನಿ ಅಂದರೆ, ನಮ್ಮ ಮನೆಗೆ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ಸೋರೆಕಾಯಿ ಪಲ್ಯ ಇಷ್ಟಪಡಲ್ಲ ಫ್ರೆಂಡ್. ಮನೆಯಲ್ಲೇ ಅಂದರೆ ನನ್ನ ಹಸ್ಬೆಂಡ್ ಇಷ್ಟಪಡಲ್ಲ. ನನಗೆ ಈಗೀಗ ಅದೊಂಥರ ಇಷ್ಟನೇ ಆಗ್ತಿಲ್ಲ. ಆದರೂ ಕೂಡ ನೋಡಿದರೆ ಚೆನ್ನಾಗಿದ್ರೆ ತರಬೇಕನ್ಸುತ್ತೆ, ತಗೊಂಬಂದ್ಬಿಡ್ತೀವಿ. ಮನೆಗೆ ಇಷ್ಟ ಆಗಲ್ಲ ಅದು. ಆದ್ರೂ ನೋಡ್ತೀನಿ, ಒಂದಿನ ಇರ್ತೀನಿ, 2 ದಿನ ಇರ್ತೀನಿ. ಅದೆಲ್ಲ ತರಕಾರಿ ಕಾಲಾದ್ಮೇಲೆ ಅದು ಲಾಸ್ಟಿಗೆ ಉಳಿಯುತ್ತಲ್ವ, ಹಾಗಾಗಿ ಮಾಡೋಣ ಮಾಡೋಣ ಅಂತ ಹೇಳಿ. ಇನ್ನು ನನಗೆ ಇಷ್ಟ ಆಗುತ್ತೆ. ಈಗೀಗಂತೂ ಇಷ್ಟನೇ ಆಗ್ತಿಲ್ಲ. ಇನ್ನು ಅಮ್ಮ ಮಾಡೋದಂದ್ರೆ ನಂಗೆ ತುಂಬ ಇಷ್ಟ. ಅದು ಸ್ವಲ್ಪ ಖಾರ ಎಣ್ಣೆ ಇಟ್ಟ ಜಾಸ್ತಿನೇ ಹಾಕಿ ಮಾಡ್ತಾರೆ. ನಮ್ಮ ಮನೇಲಿ ಖಾರ ಉಣಲ್ಲ. ಇನ್ನು ಎಣ್ಣೆ ಅಂತೂ ಜಾಸ್ತಿ ಹಾಕಿದರೆ ನನ್ನ ಹಸ್ಬೆಂಡಿಗೆ ಆಗಲ್ಲ. ಹಾಗಾಗಿ ಒಂದು ಲಿಮಿಟ್ ಹಾಕಿರ್ತೀನಿ. ಬಟ್ ನಮ್ಮಮ್ಮ ಹಂಗೆಲ್ಲ ಸ್ವಲ್ಪ ಮೇಲೆ ತೇಲ್ತಿರ್ಬೇಕು ಎಣ್ಣೆ, ಖಾರನೂ ಸ್ವಲ್ಪ ಕೆಂಪು ಕಾಣ್ತಿರ್ಬೇಕು, ಸ್ವಲ್ಪ ಜಾಸ್ತಿನೇ ಖಾರ ಇರ್ತದೆ ಅವ್ರ ಮನೇಲಿ. ಹಾಗಾಗಿ ಅವ್ರು ಮಾಡಿದ್ದು ಇಷ್ಟ ಆಗುತ್ತೆ. ಇನ್ನು ನಾನು ಸೋರೆಕಾಯಿ ಇರಲಿ ಬಿಡು, ಇನ್ನು ಈ ಥರ ಒಂಥರ ಗ್ರೇವಿ ಥರ ಮಾಡೋಣ, ಇಷ್ಟಪಡ್ತಾರೆ ಏನಂತ ಮಾಡಿದ್ದೆ. ಬಟ್ ಇಷ್ಟ ಆಯ್ತು ಅವ್ರಿಗೆ ಸೋರೆಕಾಯಿ. ಹೇಗೆ ಮಾಡಿದ್ದೆ ಅಂದರೆ, ಆವಾಗಲೇ ತೋರಿಸಿದ್ನಲ್ಲ ಫ್ರೆಂಡ್ಸ್, ಇದು ಸ್ವಲ್ಪ ಕೊಬ್ಬರಿ, ಒಂದು ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಇದ್ದರೆ ಹಾಕ್ಕೋಬೋದು. ನಾ ಇಲ್ಲ ಅಂತೇಳಿ ಹಾಕ್ಕೊಂಡಿಲ್ಲ. ಅಂದರೆ ಒಣಗಿಸಿಟ್ಟಿದ್ದಿತ್ತಲ್ವ, ಅದನ್ನು ಹಾಕ್ಕೊಂಡಿದ್ದೆ ನಾನು. ಇನ್ನೇನು ಒಂದು ಸ್ವಲ್ಪ ಶೇಂಗಾ ಹಾಕ್ಕೊಂಡಿದ್ದೆ. ಫ್ರೈ ಏನು ಮಾಡ್ಕೊಂಡಿಲ್ಲ, ಹಾಗೆ ಹಾಕ್ಕೊಂಡೆ. ಹಾಗೆ ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡೆ. ಮಿಕ್ಸಿ ಮಾಡ್ಕೊಂಡಾದ್ಮೇಲೆ ಇಲ್ಲೊಂದು ಬಾಣಲೆ ಇಟ್ಟು ಅದಕ್ಕೆ ಸಾಸಿವೆ, ಜೀರಿಗೆ, ಹಾಗೆ ಒಂದು ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಬೆಳ್ಳುಳ್ಳಿ ಇದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ. ಇದೇನು ಪೇಸ್ಟ್ ಮಾಡ್ಕೊಂಡಿರ್ತೀನಲ್ವ, ಅದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು ಹಸಿ ವಾಸನೆ ಹೋಗೋವರೆಗೂ. ಯಾಕಂದರೆ ನಾನು ಯಾವುದು ಫ್ರೈ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡಿಲ್ಲ, ಹಾಗಾಗಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಅವೆಲ್ಲ ಎಲ್ಲ ಹಸಿ ವಾಸನೆ ಹೋಗಿದೆ ಅಂತಂದರೆ ಮೇಲೆ ಎಣ್ಣೆ ಥರ ಒಂಥರ ತೇಲುತ್ತೆ, ಮೇಲೆ ಎಣ್ಣೆ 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 ಬರುತ್ತೆ. ಆವಾಗ ಅದು ಹಸಿ ವಾಸನೆ ಎಲ್ಲ ಹೋಗಿದೆ ಅಂತೇಳಿ. ಅದೆಲ್ಲ ಹೋದಾದ್ಮೇಲೆ ಅದಕ್ಕೆ ಒಂದು ಸ್ವಲ್ಪ ಖಾರ, ಉಪ್ಪು, ಅರಿಶಿನ ಹಾಕ್ಕೋಬೇಕು. ಚೆನ್ನಾಗಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಎಲ್ಲ ಮಾಡ್ಕೋಬೇಕು. ಮಿಕ್ಸ್ ಎಲ್ಲ ಮಾಡ್ಕೊಂಡಾದಮೇಲೆ ನಾವೇನು ಕೊಯ್ದಿಟ್ಕೊಂಡಿರ್ತೀವಲ್ಲ ಸೋರೆಕಾಯಿ, ಸೋರೆಕಾಯಿ ಅದೊಂದೇ ಮಾಡೋಂಗಿದ್ರೆ ಮಾಡ್ಬೋದು. ನಾನು ಶುಕ್ರವಾರ ಲಾಗ್ ಮಾಡಿಲ್ಲ ಫ್ರೆಂಡ್ಸ್. ಇದು ಡೈಲಿ ಡೈಲಿ ಹಾಕೋದ್ರಿಂದ ಮಾಡಿರ್ತೀನಿ ಅಂದ್ಕೊಂಡು ನಾನು ಲಾಗ್ ಮಾಡಿದ್ದಿಲ್ಲ. ಆವಾಗ ಸೋರೆಕಾಯಿ ಇಟ್ಟು ನಾನು ಇದು ಮಾಡಿದ್ದೆ, ಸಾಂಬಾರು ಮಾಡಿದ್ದೆ. ಹಾಗಾಗಿ ಒಂದು ಸ್ವಲ್ಪ ಉಳಿಸಿದ್ದೆ, ನಾಳೆಗೆ ಮಾಡೋಣ ರೊಟ್ಟೆಗೆ ಬರುತ್ತೆ ಅಂತಂದೇಳಿ, ರೊಟ್ಟಿ ಆದರೂ ಚಪಾತಿಗೆ ಬರುತ್ತೆ, ಗ್ರೇವಿ ಥರ ಮಾಡೋಣ ಅಂತೇಳಿ. ಹಾಗಾಗಿ ಒಂದು ಸ್ವಲ್ಪ ಇತ್ತು. ಇನ್ನು ಒಂದು ಸ್ವಲ್ಪ ಇತ್ತಲ್ವ ಆಲೂಗಡ್ಡೆ, ಒಂದು ಸ್ವಲ್ಪ ಅದಕ್ಕೆ ಒಂದು ಆಲೂಗಡ್ಡೆ, ಒಂದು ಬದನೆಕಾಯಿ ಹಾಕಿದ್ದೆ, ಚೆನ್ನಾಗಿರುತ್ತೆ ಅಂತೇಳಿ.
ಹಾಗಾಗಿ ಅದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದೆಲ್ಲ ಬೇಷ್ ಅದಕ್ಕೆ ಹತ್ತಬೇಕಲ್ಲ, ಇದು ಹಾಕಿರ್ತೀನಲ್ವ ಖಾರ ಅದೆಲ್ಲ ಮಸಾಲಾಗ ರುಬ್ಕೊಂಡು ಹಾಕೊಂಡಿದ್ದೀನಲ್ಲ, ಅದಕ್ಕೆಲ್ಲ ಹತ್ಕೋಬೇಕು. ಹಂಗೆ ಹತ್ಕೊಂಡು ಒಂದು ಸ್ವಲ್ಪ ಹೊತ್ತು ಲಿಡ್ಲಿ ಕ್ಲೋಸ್ ಮಾಡಬೇಕು. ಅದೆಲ್ಲ ಆದಮೇಲೆ ಒಂದು ಸ್ವಲ್ಪ ನಮ್ಗೆ ಎಷ್ಟು ಬೇಕು ಅದು ಕುದಿಯೋಕೆ ಗೊತ್ತಾಗುತ್ತಲ್ವ ನಮಗೆ ನೀರು ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಯೋಕೆ ಬಿಟ್ಬಿಡೋಕು. ಇನ್ನು ಅರ್ಧ ಸೌತೆಕಾಯಿ ನಾನು ಶುಕ್ರವಾರ ದಿವಸ ಸಾಂಬಾರು ಮಾಡಿದ್ದೆ ನೋಡಿ ಫ್ರೆಂಡ್, ಅದೇ ಬೇಳೆಗಿಟ್ಟು ಮಾಡಿದರೆ ಏನು ಸಕ್ಕತ್ತಿರುತ್ತೆ ಗೊತ್ತಾ. ನಾನು ಅವತ್ತು ಲೇಟಾಗಿ ಎದ್ದಿದ್ದೆ ಅಂತೇಳಿ ಮತ್ತು ಶುಕ್ರವಾರ ಪೂಜೆ ಮಾಡೋದನ್ನು ಇರ್ತೈತೆ ಅಂತೇಳಿ ಲಾಗ್ ಮಾಡಲಿಲ್ಲ. ಇನ್ನೊಂದು ಟೈಮ್ ಮಾಡಿದಾಗ ನಾನು ತೋರಿಸ್ತೀನಿ. ಇನ್ನು ಸೋರೆಕಾಯಿ ಇಷ್ಟಪಡಲಾರ್ದವ್ರು ಈ ಥರ ಮಾಡ್ಕೊತೀನಿ, ಸಖತ್ತಾಗಿರುತ್ತೆ. ಸಾರಿ ಫ್ರೆಂಡ್ಸ್, ಅದರಲ್ಲಿ ಇನ್ನೂ ಆ್ಯಡ್ ಮಾಡಿದ್ದೆ, ಅದು ಸ್ಕಿಪ್ ಮಾಡಿಬಿಟ್ಟು ಹೇಳೋದು. ಏನಂದರೆ ಟೊಮೊಟೊ ಹಾಕ್ಕೊಂಡಿದ್ದೆ ಒಂದೆರಡು, ಜಾಸ್ತಿನೇ ಹಾಕ್ಕೊಳ್ಳಿ ಸ್ವಲ್ಪ ಒಂಥರ ಚೆನ್ನಾಗಿರುತ್ತೆ ಉಳ್ಳುಳ್ಳುಗೆ. ನಾನು ಸ್ವಲ್ಪ ಇತ್ತಲ್ವ, ಅರ್ಧ ಇತ್ತು ಸೋರೆಕಾಯಿ, ಹಾಗಾಗಿ ಜಸ್ಟ್ ಗ್ರೇವಿಗಾದರೆ ಸಾಕು. ಇನ್ನು ಮಜ್ಜಿಗೆ ಮೊಸರಿತ್ತು, ಹಾಗಾಗಿ ಮಜ್ಜಿಗೆ ಸಾರು ಮಾಡಿದ್ರೆ ಆಯಿತು ಅಂತಂದೇಳಿ ನಾನು ಒಂದು ಸ್ವಲ್ಪನೇ ಮಾಡ್ಕೊಂಡಿದ್ದೆ. ಅಂದರೆ ನಮ್ಗೆ ಎಷ್ಟು ಬೇಕು ಅಷ್ಟೇ ಒಂದು ಟೊಮೊಟೊ ಹಾಕ್ಕೊಂಡಿದ್ದೆ. ಇನ್ನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿ ಉಳ್ಳುಳ್ಳು ಮಸ್ತ್ ಚೆನ್ನಾಗಿ ಬರುತ್ತೆ. ನನಗೆ ಯಾವುದಾದ್ರೂ ಪಲ್ಯ ಏನಾದರೂ ಮಾಡಿದಾಗ ನನಗೆ ಟೊಮೊಟೊ ಸ್ವಲ್ಪ ಜಾಸ್ತಿನೇ ಇರ್ಬೇಕು ಫ್ರೆಂಡ್ಸ್, ಯಾಕಂದರೆ ಚೆನ್ನಾಗಿರುತ್ತೆ ಟೊಮೊಟೊ ಇದು ಹುಳಿ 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 ಇದು ತಿನ್ನೋಕೆ ಗುಟ. ಇನ್ನು ಸೋರೆಕಾಯಿ ಇಷ್ಟಪಡಲಾರ್ದವ್ರು ಈ ಥರ ಮಾಡ್ಕೊತೀನಿ, ಸಖತ್ತಾಗಿತ್ತು ಫ್ರೆಂಡ್. ನಿಜವಾಗ್ಲೂ ಸೋರೆಕಾಯಿ ಪಲ್ಯನೇ ಅಲ್ಲ ಅನ್ನೋ ಥರ ಇತ್ತು. ನನ್ನ ಹಸ್ಬೆಂಡಿಗೆ ಅಂದರೆ ಸೋರೆಕಾಯಿನ ಇಷ್ಟನೇ ಆಗಲ್ಲ, ಬಟ್ ಈ ರೀತಿ ಮಾಡೋದಕ್ಕೆ ಅವ್ರೂ ಚೆನ್ನಾಗಿದೆ ಅಂತಂದು ಹೇಳಿ ತಿಂದರು. ಇನ್ನು ಬಾಕ್ಸಿಗೂ ಅದೇ ಹಾಕಿದ್ದೆ. ಅವ್ರು ಇನ್ನೂ ಒಂದು ಟೈಮ್ ಊಟ ಮಾಡಿದರೆ ಇನ್ನು ಬಾಕ್ಸಿಗೆ ಬೇಡ ಅಂತಿದ್ರು, ಚೆನ್ನಾಗಿರೋದಕ್ಕೆ ಇಲ್ಲ ಬಾಕ್ಸಿಗೆ ಅದನ್ನೇ ಹಾಕಂತ ಹೇಳಿದರು. ಹಾಗಾಗಿ ಒಂದು ಬೇಷ್ ಚೆನ್ನಾಗಿ ಕುದಿಬೇಕಿದು. ಕುದ್ದಾದ್ಮೇಲೆ ಚೆನ್ನಾಗಿ ನಮಗೆ ಯಾವ ಥರ ಬೇಕು ಆ ಥರ ಒಂದು ಸ್ವಲ್ಪ ಅನ್ನಕ್ಕೆ ಜೊತೆಗೆ ಬೇಕಂದರೆ ಸ್ವಲ್ಪ ನೀರು ಬಿಟ್ಕೋಬೋದು, ಇಲ್ಲ ನನಗೆ ಸಾಕು ಫ್ರೆಂಡ್ಸ್, ಗ್ರೇವಿ ಥರ ಅಷ್ಟೇ ಬೇಕಿತ್ತು ನನಗೆ, ಯಾಕಂದರೆ ರೊಟ್ಟಿಗಾದರೆ ಸಾಕಿತ್ತು. ಹಾಗಾಗಿ ನಾನು ಇಷ್ಟು ಚೆನ್ನಾಗಿ ಗ್ರೇವಿ ಥರ ಮಾಡ್ಕೊಂಡಿದ್ದೆ. ಇನ್ನು ಲಾಸ್ಟಲ್ಲಿ ಇದೆಲ್ಲ ಕುದಾದ್ಮೇಲೆ ಒಂದು ಸ್ವಲ್ಪ ಮನೆಗೆ ಮಾಡ್ಕೊಂಡಿದ್ದೀನಲ್ವ ಗರಂ ಮಸಾಲ, ಅದನ್ನು ಹಾಕಿದೆ. ಅದು ಹಾಕಿ ಚೆನ್ನಾಗಿ ತಿರ್ಸ್ಕೊಂಬಿಟ್ರೆ ಇನ್ನು ರೆಡಿ ಆಯಿತು ಸೋರೆಕಾಯಿ ಗ್ರೇವಿ. ಇನ್ನು ನಾನು ಇದೇನು ಮಾಡ್ತಿದ್ದೀನಿ ಅಂದರೆ ಮೊಸರಿಗೆ ಒಂದು ಸ್ವಲ್ಪ ಒಗ್ಗರಣೆ ಕೊಡ್ತಿದ್ದೀನಿ ಫ್ರೆಂಡ್ಸ್ ಅಷ್ಟೇ. ಅಂದರೆ ಮಜ್ಜಿಗೆಗೆ ಇವಾಗ ಬಿಸಿಲು ಹೆಂಗಿದೆ ಫ್ರೆಂಡ್, ನಿಜವಾಗ್ಲೂ ನಮ್ಮ ಮನೇಲಿ ನಮ್ಮಿಬ್ಬರಿಗೂ ಫುಲ್ಲು ಒಂಥರ ಖಾರ ಉಣ್ಣೋಕ್ಕೆ ಆಗ್ತಿಲ್ಲ. ಹಾಗಾಗಿ ಫುಲ್ಲು ಇದಾಗ್ಬಿಟ್ಟಿದೆ, ಇನ್ನು ಈಟಾಗಿದೆ, ಈಟಾದರೆ ಬಾಯಿ ಹೊಡಿತಂತಾರಲ್ವ, ಆ ಥರ ಆಗ್ಬಿಟ್ಟಿತ್ತು. ಇನ್ನು ಮಜ್ಜಿಗೆ, ಬರೀ ಮಜ್ಜಿಗೆ ಅಂದರೆ ಏನು ಚೆನ್ನಾಗಿರುತ್ತೆ, ಅಲ್ಲಿ ಮಧ್ಯಾಹ್ನ ಹೊತ್ತು ನಾಲ್ಕು ಮಂದಿ ಜೊತೆ ಊಟ ಮಾಡ್ತಿರ್ತಾರೆ, ಚೆನ್ನಾಗಿರಲ್ಲ. ಇವರೇನು ಇದ್ದರೆ ಇರಲಿ ಇಡು ನಡೀತಂದರು, ಬಟ್ ನನಗೆ ಒಂದು ಸ್ವಲ್ಪ ಅದಕ್ಕೆ ಒಗ್ಗರಣೆ ಕೊಡೋಣ ಅಂದ್ಕೊಂಡಿದ್ದೆ. ಹಾಗಾಗಿ ಸಾಸಿವೆ ಜೀರಿಗೆ ಇನ್ನು ಸಾರಿಗೆಲ್ಲ ಒಗ್ಗರಣೆ ಕೊಡ್ತೀವಲ್ಲ ಆ ಥರ ಕೊಟ್ಟರೆ ನಡೆಯುತ್ತೆ. ಇನ್ನು ನಾನೊಂದು ಸ್ವಲ್ಪ ಉಳ್ಳಾಗಡ್ಡೆ ಹಾಕ್ಕೊಂಡಿದ್ದೆ, ಚೆನ್ನಾಗಿ ಮಿಡ್ಲ್ ಮಿಡ್ಲ್ ಬರುತ್ತೆ, ಊಟ ಮಾಡೋಕೆ ಚೆನ್ನಾಗಿರುತ್ತೆ ಅಂತ. ಇನ್ನು ಕ್ಯಾರೆಟ್ ಸೌತೆಕಾಯಿ ಹಾಕ್ಬೇಕಿತ್ತು ಫ್ರೆಂಡ್ಸ್, ಚೆನ್ನಾಗಿರುತ್ತೆ, ಬಟ್ ಇದ್ದಿಲ್ಲ ಅಂತೇಳಿ ನಾನು ಹಾಗೆ ಮಾಡಿದೆ. ಇನ್ನು ಬರೀ ಮಜ್ಜಿಗೆ ಉಣೋ ಬದಲು ಈ ಥರ ಮಾಡ್ಕೊಂಡು ಉಂಡ್ರೆ ಚೆನ್ನಾಗಿರುತ್ತೆ. ಇನ್ನು ಈಗ ಬಿಸಿಲು ಕೂಡ ಇದೆಯಲ್ಲ ಫ್ರೆಂಡ್ಸ್, ಈಗ ಜಾಸ್ತಿ ನಾನು ಮಜ್ಜಿಗೆನೇ, ಯಾಕಂದರೆ ನನಗೆ ಬಿಸಿಲು ಬಂದರೆ ಆಗಲ್ಲ. ಇನ್ನು ನನ್ನ ಹಸ್ಬೆಂಡಿಗೆ ನಡೆಯುತ್ತೆ ಅಷ್ಟೇನು, ಬಟ್ ನನಗೆ ಆಗಲ್ಲ ಫ್ರೆಂಡ್ಸ್. ಸ್ವಲ್ಪ ಜಾಸ್ತಿನೇ ನಾನು ತಂಪು ಪದಾರ್ಥ ತಿನ್ನಬೇಕು, ಇಲ್ಲಾಂದರೆ ನನಗೆ ಫುಲ್ಲು ಬಾಯೆಲ್ಲ ಒಡೆಯೋದು, ಫುಲ್ ಹೀಟ್ ಆಗಿಬಿಟ್ಟಿರ್ತೀನಿ ನಾನು. ಹಾಗಾಗಿ ಮಜ್ಜಿಗೆ ಒಂದು ಸ್ವಲ್ಪ ಮೊಸರು ತಗೊಂಬ ಅಂದಿದ್ದೆ, ಮೊಸರು ತಗೊಂಬಂದಿದ್ರು. ಹಾಗಾಗಿ ಬಾಕ್ಸಿಗೆ ಊಟ ಅದೇ ಮಾಡಿದರೆ ಅವ್ರಿಗೂ ಸ್ವಲ್ಪ ಕೊಟ್ಟರೆ ನಡೆಯುತ್ತಲ್ವ, ತಿಂದ್ರೂ. ಈಗ ಬಿಸಿಲು ಜಾಸ್ತಿ ಇದೆ ಅಂತೇಳಿ ಮಜ್ಜಿಗೆ ಏನು ಇಡೋದಂತೇಳಿ ಸ್ವಲ್ಪ ಅದಕ್ಕೆ ಒಗ್ಗರಣೆ ಕೊಟ್ಟೆ.
ಇನ್ನು ನಾನು ಇಷ್ಟು ಸಣ್ಣದ್ರಲ್ಲಿ ಯಾಕೆ ಒಗ್ಗರಣೆ ಕೊಡ್ತಿದ್ದೀನಿ ಅಂದರೆ, ಇದು ಒಗ್ಗರಣೆ ಕೊಡೋದು ಚೌಟಾಗಿತ್ತಲ್ವ, ಹಾಗಾಗಿ ಇದರಲ್ಲೇ ಕೊಡ್ತಿದ್ದೆ. ಇನ್ನು ಒಬ್ಬೊಬ್ಬರು ಒಗ್ಗರಣೆ ಕೊಟ್ಟ ಮೇಲೆ ಮೊಸರು ಕುದಿಸ್ತಾರೆ ಫ್ರೆಂಡ್ಸ್, ನನಗೆ ಗೊತ್ತಿಲ್ಲ ಅದು ಕುದಿಸ್ತಾರೆ, ನಾನು ನೋಡಿದ್ದೀನಿ. ಬಟ್ ನಮ್ಮಮ್ಮ ಅವ್ರು ನಮಗೆ ಹೇಳ್ಕೊಟ್ಟಿರೋ ಪ್ರಕಾರ ಮೊಸರು ಕುದಿಸ್ಬಾರ್ದು, ಅದನ್ನು ಬೇರೆಯೇ ಮಜ್ಜಿಗೆ ಮಾಡ್ಕೊಂಡಿರಬೇಕು. ಆಮೇಲೆ ಇದು ಒಗ್ಗರಣೆ ಕೊಟ್ಟಿರ್ತೀವಲ್ವ, ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಆಯ್ತು ಇಷ್ಟೇ ಅಂತ. ನಾನು ಮೊದಲಿಂದನೂ ಇದೇ ಥರ ಮಾಡ್ಕೊಂಬಂದೀನಿ. ಬಟ್ ನಾನು ಕೆಲವು ಕಡೆ ವೀಡಿಯೋದಲ್ಲಿ ನೋಡಿದ್ದೀನಿ, ಕುದಿಸ್ತಾರೆ ಮೊಸರು ಹಾಕಿದ ಮೇಲೆ, ಅದು ಒಡೆಯಲ್ವಾ, ಅದು ಮೊಸರೆಲ್ಲ ಸಪ್ರೇಟ್ ಸಪ್ರೇಟ್ ಆಗುತ್ತಾ ಆಗಲ್ವಾ ಅಂತ ಒಂದು ಡೌಟು. ಒಂದು ಮತ್ತೆ ಟ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ, ನೋಡೋಣ, ಟ್ರೈ ಮಾಡಿ ನೋಡೋಣ ಹೊಡೆಯುತ್ತೆ ಹೊಡೆಯಲ್ಲ. ಅಂದರೆ ನಾನೇನು ಮಾಡಿಲ್ಲ, ನಮ್ಮ ಅಮ್ಮ ನಂಗೆ ಹೇಳ್ತಿದ್ರು ಮೊಸರು ಹಾಕಿದ್ಮೇಲೆ ಕುದಿಸಿದ್ರೆ ಅದು ಒಡೆಯುತ್ತೆ ಒಡೆಯುತ್ತೆ ಅಂತೇಳಿ. ಒಂದು ಟೈಮ್ ಟ್ರೈ ಮಾಡಿ ನೋಡೋಣ ಅಂತೇಳಿ. ಇನ್ನು ನಾನು ಇಲ್ಲಿ ಚಹಾ ಇಡ್ತಿದ್ದೆ ಫ್ರೆಂಡ್ಸ್. ಈಗ ಚಹಾ ನಿಜವಾಗ್ಲೂ ಫ್ರೆಂಡ್ಸ್ ಫುಲ್ ಅವಾಯ್ಡ್ ಮಾಡ್ಬೇಕು ನಾನೀಗ. ಈಗ ಈಗಿರೋ ಸಿಚುವೇಶನ್ ನನಗೆ ಚಹಾನೇ ಬೇಡ ಅನ್ನಂಗಾಗಿದೆ. ಬಟ್ ಅದು ಆಟೋಮೆಟಿಕ್ಕಾಗಿ ಹಂಗೆ ಬಿಡೋಕ್ಕಂತ ಆಗಲ್ಲಲ್ವ, ಸ್ವಲ್ಪ ಸ್ವಲ್ಪ ಬಿಡಬೇಕಂತಂದೇಳಿ ಅಂದ್ಕೊಂಡಿದ್ದೀನಿ. ನೋಡ್ಬೇಕು ಏನಾಗುತ್ತೆ ಅಂತೇಳಿ. ಯಾವುದೇ ನನ್ನ ಹಸ್ಬೆಂಡ್ ಮೊಸರು ಹಾಲು ತಗೊಂಬ ಅಂದಾಗ ಈಟಾಗೈತಂತ ಮತ್ತು ಚಹಾ ಕುಡಿತೀಯಾ ಅಂತಂದು ಹೇಳ್ತಿದ್ರು. ಸಡನ್ನಾಗಿ ಅಂತೂ ಬಿಡೋಕ್ಕಾಗಲ್ಲ ಫ್ರೆಂಡ್ಸ್, ಅದಕ್ಕೆ ಹಾಗಾಗಿ ನೋಡೋಣ ಅಂತಂದು ಅಂದ್ಕೊಂಡಿದ್ದೀನಿ. ಹೆಂಗಾಗುತ್ತೆ ಹೆಂಗಿಲ್ಲ ನೋಡಬೇಕು. ಇನ್ನು ಯಾರಿಗಾದರೂ ಬಿಸಿಲು ಆಗಲ್ಲ ಅಂದರೆ ನಿಜವಾಗ್ಲೂ ಚಹಾ ಅವಾಯ್ಡ್ ಮಾಡಿ ತಂಪು ಪದಾರ್ಥಗಳು ತಿನ್ನಿ ಅಂತ ಹೇಳ್ತೀನಿ. ನೋಡೋಣ ಹೆಂಗಾಗುತ್ತೆ ಅಂತೇಳಿ. ಇನ್ನು ನಾನು ಚಹಾ ಮಾಡಿದರೆ ನನ್ನ ಹಸ್ಬೆಂಡ್ ಕೂಡ ಅವ್ರು ಸ್ವಲ್ಪ ಕುಡ್ದು ಹೋಗ್ತಾರೆ. ಇನ್ನು ಟೈಮ್ ಇತ್ತೇನೋ ಅವರಿಗೆ. ಒಂದೊಂದು ಟೈಮ್ ಕುಡಿಯಲ್ಲ ಫ್ರೆಂಡ್ಸ್, ನಾನು ಒಬ್ಬಳೇ ಮಾಡ್ಕೊಂಡು ಕುಡಿಬೇಕು. ಇನ್ನು ಕೇಳಿ ಮಾಡ್ತೀನಿ ನಾನು, ಮಾಡಲಾ ಬೇಡವಾ ಅಂತ. ಇಲ್ಲ ಮಾಡು, ಇರ್ತೀನಿ ಕುಡ್ದು ಹೋಗ್ತೀನಿ ಅಂತ ಹೇಳ್ತಾರೆ. ಇಲ್ಲಾಂದರೆ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತಲ್ವ, ಹಾಗಾಗಿ ನಾನು ಒಬ್ಬಳೇ ಕುಡಿಬೇಕು. ಇನ್ನು ಇಲ್ಲ ಮಾಡಿ ಕುಡ್ದು ಹೋಗ್ತೀನಿ ಅಂದಿದ್ರೆ ಇನ್ನು ಅವ್ರಿಗೆ ಒಂದು ಸ್ವಲ್ಪ ಮಾಡಿ ಕೊಟ್ಟಿದ್ದೆ ಅವರಿಗೆ. ಇನ್ನು ಅವ್ರಿಗೆ ಚಹಾ ಮಾಡಿ ಕೊಟ್ಟು ಇನ್ನು ಅವ್ರ ಬಾಕ್ಸನ್ನು ರೆಡಿ ಮಾಡಿದ್ರು ಫ್ರೆಂಡ್ಸ್. ಒಂದು ಬಾಕ್ಸ್ ಅನ್ನ, ಒಂದು ಬಾಕ್ಸು ಸೋರೆಕಾಯಿ ಗ್ರೇವಿ ಮಾಡಿದ್ನಲ್ವ ಅದು, ಒಂದು ಬಾಕ್ಸ್ ರೊಟ್ಟಿ, ಇನ್ನು ಒಂದು ಬಾಕ್ಸ್ ಮಜ್ಜಿಗೆ ಹಾಕಿಟ್ಟಿದ್ದೆ. ಇನ್ನು ಅವ್ರ ಬಾಕ್ಸನ್ನು ರೆಡಿ ಆಯಿತು. ಇನ್ನು ಅವ್ರು ಚಹಾ ಕುಡಿದು ಇನ್ನು ಡ್ಯೂಟಿಗೆ ಹೋದರು.
ಓಕೆ ಫ್ರೆಂಡ್ಸ್, ಈಗ ಕಾಣ್ತಿದ್ದೀನಿ. ಈಗ ಎಲ್ಲ ಸ್ನಾನ ಮಾಡಿ ಎಲ್ಲ ಇವತ್ತು ಶನಿವಾರ ಅವರ ಗುಡಿಗೆ ಹೋಗೋದಿಲ್ಲ, ಆಂಜನೇಯ ಗುಡಿ, ತಿಮ್ಮಪ್ಪನ ಗುಡಿಗೆ ಹೋಗಿ ಬಂದೆ. ಇನ್ನು ನಮ್ಮ ಪ್ರಿಯಾಂಶ್ ಫುಲ್ಲು ನಿದ್ದೆಗೆ ಬಂದ್ಬಿಟ್ಟಾನೆ, ಯಾಕಂದರೆ ಬೆಳಿಗ್ಗೆನೇ ಅವರಪ್ಪ ಸ್ನಾನ ಮಾಡಿಸ್ಬಿಟ್ಟಾರೆ ಅವ್ರು ಸ್ನಾನ ಮಾಡುವಾಗ. ಹಂಗಾಗಿ ಫುಲ್ಲು ನಿದ್ದೆಯಲ್ಲಿದ್ದಾನೆ. ಈಗ ಮಲಗ್ಸ್ ಮಲಗ್ಸ್ ಅಂದಿದ್ದಾನೆ. ಮಲಗ್ಸಲ್ಲ ಫ್ರೆಂಡ್ಸ್, ಈಗ ಹೀಗೇನೆ ಮಲಗಿಸ್ಬಿಟ್ರೆ ಮತ್ತೆ ಎದ್ಬಿಡ್ತಾನೆ. ನನ್ನ ಕೆಲಸ ಆದಮೇಲೆ ಮಲಗಿಸ್ತೀನಿ, ಅವ್ನು ನನಗೆ ಎಡಿಟ್ ಮಾಡೋಕ್ಬಿಟ್ಟು ಈಸಿ ಆಗುತ್ತೆ. ನೋಡಿ, ಹಾಯ್ ಮಾಡಿ ವಾಕ ಮಾಡಲ್ಲ ಅಂತ. ಓಕೆ ಫ್ರೆಂಡ್ಸ್, ಊಟ ಮಾಡೋಣ ಬನ್ನಿ. ಬಾ ಮಮ್ಮ, ಪಪ್ಪು ಕೊಡ, ಪಪ್ಪು ಕೊಟ್ಟಿದ್ದು ಪಪ್ಪು ಬೇಡ ಮತ್ತೆ ಒಂದು. ಇಲ್ಲಿ ನೋಡಿ ಫ್ರೆಂಡ್ಸ್, ಇಂದು ಹೆಂಗಿದೆ ಇವಾಗ. ಪ್ರೀ ಜೇಜಿ ತಾಗ ಏನು ಬಿಡ್ಕಂತಿ ಜೇಜಿ? ಸರಿ ಫ್ರೆಂಡ್ಸ್, ಹ್ಞೂ ಇವಾಗ ನೋಡಿ ಈಗ ಹೆಂಗೆ ಮಾಡ್ತಾನೆ ಈಗ. ಪ್ರಿಯ ಮಗನೇ ಇಲ್ಲೋಡು ಇಲ್ಲೋಡು ಜಲ್ದಿ. ಜೇಜಿ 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 ವಿದ್ಯಾ ಹೇಳಲ್ಲ, it's bad ಬಾಯ್. ಏ, ಇದು ಯಶವಂತ್, ಬಾಪ ಇಲ್ಲಿ ಬಾ ಮಗನೇ, ನೀ ನನ್ನ ಮಗ ಐತಲ್ಲ, ಬಾ. ಮತ್ತೆ ಹೇಳು, ಜೇಜಿ ವಿದ್ಯಾ ಬುದ್ಧಿ ಕೊಡಪ್ಪ. ಪೈಸಾ, ಅಪ್ಪಗೆ ಪೈಸೆ ಕೊಡು, ಮಾಮಗೆ ಪೈಸೆ ಕೊಡು, ಅಮ್ಮಗ ಪೈಸೆ ಕೊಡು. ಅಮ್ಮಗೆ ಬೇಡ, ಅಮ್ಮಗೆ ಪೈಸೆ ಬೇಡ. ಇದು ಹೆಂಗೆ ಗೊತ್ತಾ ಫ್ರೆಂಡ್ಸ್, ದೇವ್ರ ಹತ್ರ ಹೋಗಿ ಜೇಜಿ ಹಂಗೆ ಹೇಳ್ಕೊಟ್ಟಿನ, ಇದ್ದೇ ಬುದ್ಧಿ ಕೊಡು, ಪಪ್ಪು ಪೈಸೆ ಕೊಡು ಅಂದ, ಈತ ಮಾಮ ಪೈಸೆ ಕೊಡು, ಹಂಗೆ ಅಮ್ಮಗೆ ಪೈಸೆ ಕೊಡು ಅಂದ್ರೆ ಅಮ್ಮಗೆ ಬೇಡ ಅಂತಾನೆ ಹೇಳ್ತಾನೆ. ಅಮ್ಮಗೆ ಹೇಳು ಪ್ಲೀಸ್, ಕೇಳಿ, ನೀನು ಕೇಳ್ಕೊಂಡ್ರೆ ಕೊಡ್ತಾನೆ ಅಂತ. ಅಮ್ಮಗೆ ಪೈಸೆ ಕೊಡು. ವಾಕ್ ಅಮ್ಮಗೆ ಬೇಡ, ಟೂ ಬೇಡ ಪ್ಲೀಸ್ ಮಗನೇ. ಎಷ್ಟಿದ್ದಾನೆ ನೋಡಿ ಇವನು, ಅಮ್ಮಗೆ ಪೈಸೆ ಬೇಡ ಅಂತ. ಪ್ರೀ ಮಗನೇ ಹೇಳಪ್ಪ ಪ್ಲೀಸ್, ಅಮ್ಮಗೆ ಪೈಸೆ ಕೊಡು ಪ್ಲೀಸ್. ಅಮ್ಮಗೆ ಬೇಡ ಅಂತ ಪೈಸಾ, ನನ್ನ ಮಗ್ ಇಷ್ಟ ಇಲ್ಲ ನನ್ನ ಹತ್ರ ಪೈಸಾ ಇರೋದು. ಹಂಗೆ ಇಂಥದ್ದು ಕೊಲ್ದದಿಂದ. ಓಕೆ ಫ್ರೆಂಡ್ಸ್, ಊಟ ಮಾಡಿ ಪಾತ್ರೆ ವಾಶ್ ಮಾಡ್ತೀನಿ. ಬಟ್ಟೆ ನಾಳೆ ಸಂಡೆ ಅಲ್ವಾ, ನಾಳೆ ಒಗಿತೀನಿ. ಇವಾಗ ಏನಿಲ್ಲ, ಊಟ ಮಾಡಬೇಕು ಹೋಗಿ. ಬಾಪ, ಊಟ ಮಾಡೋಣ. ರೊಟ್ಟಿ ಮತ್ತು ಸೋರೆಕಾಯಿ ಗ್ರೇವಿ ಮಾಡಿದ್ದಲ್ವ, ಊಟ ಮಾಡ್ತಿದ್ದೀನಿ. ಚಿಚ್ಚಿ ಚಿಚ್ಚಿ ಅಲ್ಲ ಮಗನೇ, ಇದು ಚಿಚ್ಚಿ ಅನ್ಕೊಂಬಿಟ್ರೆ ಸೇಮ್ ಹಂಗೆ ಕಾಣ್ತಿದೆ ಅದಕ್ಕೆ ಅಂತ. ಫ್ರೆಂಡ್ಸ್, ಊಟ ಮಾಡ್ಕೊಂತೀನಿ ಮತ್ತೆ. ನೋಡಿ, ಇವನು ಮಲಗಿದ್ದಾನೆ ನೋಡಿ. ಮೊನ್ನೆ ಬಿದ್ದಿದ್ದೆ ಹೆಂಗೆ ಮಾಡ್ಕೊಂಡಿದ್ದಾನೆ, ಅವತ್ತು ಹೇಳಿದ್ನಲ್ವ ಬಿದ್ದಿದ್ದಾನೆ ಅಂತೇಳಿ. ಇನ್ನು ಎದ್ದುಡ್ತಾನೆ. ಪಚ್ಚ ಪಚ್ಚ ಪಚ್ಚ. ತುಟಿಗೆ ಇದು ತುಟಿಗೆ ಮತ್ತು ಇದು ಗದ್ದ ತಲೆ ಕೂಡ ಬಡಿಸ್ಕೊಂಡಿದ್ದಾನೆ. ಸ್ವಲ್ಪ ಮೇಲು ಫ್ರೆಂಡ್ಸ್, ಇಲ್ಲಾಂದರೆ ನಿನ್ನೆ ಮೊನ್ನೆ ಎಲ್ಲ ಫುಲ್ ಇದಾಗ್ಬಿಟ್ಟಿತ್ತು ಅವನಿಗೆ. ಮಲಗಿಲ್ಲ ಅವನಿನ್ನ. ಇನ್ನು ಫ್ರೆಂಡ್ಸ್, ಈಗೆಲ್ಲ ಕೆಲಸ ಆಯಿತು. ಬಟ್ಟೆ ನಾಳೆ ವಾಶ್ ಮಾಡ್ತೀನಿ. ನಾಳೆ ಸಂಡೆ ಅಲ್ವಾ, ಹೆಂಗಿದ್ರೆ ಡ್ಯೂಟಿ ಬಟ್ಟೆ ಇರ್ತವೆ, ಹಾಗಾಗಿ ನಾಳೆ ವಾಶ್ ಮಾಡೋಣ ಅಂತಂದೇಳಿ. ಇನ್ನು ಅವ್ರ ಪಪ್ಪ ನಿನ್ನೆ ಅವನಿಗೆ ಸ್ವಲ್ಪ ತಿನ್ನೋಕ್ಕೆ ಅವು ತಗೊಂಬಂದಿದ್ರು. ಅವ್ನು ನಿಜ ತೆಗೆದಿಟ್ಟರೆ ಅವ್ನು ಕೇಳ್ತಾನೆ ಪದೇ ಪದೇ ಕೊಡು ಅಂತೇಳಿ. ಜಾಸ್ತಿ ತಿನ್ನಿಸ್ಬಾರ್ದಲ್ವ, ಹಾಗಾಗಿ ಹಣ್ಣು ನಿನ್ನೆ ನೈಟ್ ತಗೊಂಬಂದಿದ್ರೆ ಅವ್ನಿಗೆ ಸ್ವಲ್ಪ ಯಾಮರ್ಸಿ ತೆಗೆದಿಟ್ಟಿದ್ದೆ. ಊಟ ಮಾಡಿದ್ಮೇಲೆ ಮತ್ತೆ ಅರ್ಗೆ ಆಗಲ್ಲ ಸುಮ್ಮನೆ ಏಕಂತ ಇವಾಗ ತೆಗ್ದಿಡ್ತೀನಿ. ಅವ್ನು ಹೆಂಗಿದ್ರೆ ಮಲಗಿದಾನಲ್ವ, ಅವ್ನಿಗೆ ಬೇಕಾದಾಗ ಕೊಟ್ಟರೆ ಆಯ್ತು ಅಂತಂದೇಳಿ. ನೋಡಿ, ಇದೇ ತಗೊಂಬಂದಿದ್ರು ಹಣ್ಣು ಮತ್ತು ಇವೇನು ಸಪೋಟ ಹಣ್ಣು ಫ್ರೆಂಡ್ಸ್. ಇವೆಲ್ಲ ಇದರಲ್ಲಿ ಹಾಕಿಡ್ತೀನಿ. ನಿನ್ನೆ ನೈಟ್ ತಗೊಂಬಂದಿದ್ದಾರೆ, ಹಂಗೆ ಇಟ್ಬಿಟ್ಟೆ ನಾನು. ಹಿಂಡಡಿಗೆ ಇಟ್ಟರೆ ಆಯ್ತು ಬಿಡು. ಇವಾಗ ಏನಂತ ತೆಗೆದಿಡಕ್ಕೆ ಹೋದರೆ ಮತ್ತೆ ಸುಮ್ಮನೆ ಕೇಳ್ತಾನೆ, ಇವಾಗ ಅರ್ಗೆ ಆಗಲ್ಲ ಏನಿಲ್ಲ ರಾತ್ರಿ ಹೊತ್ತು, ಹಾಗಾಗಿ ಅಂತೇಳಿ ತೆಗ್ದಿಡೋಣ ಅಂತ. ಅವ್ನು ಯಾವಾಗ ಮಲಗಿದ್ರೆ ತೆಗ್ದಿಡೋಣ ಅಂತೇಳಿ ಸುಮ್ಮನೆ ಇದ್ದೆ. ಮಲಗಿದ್ದಾನೆ, ಕಡೆಗೆ ತೆಗೆದಿಟ್ಟರೆ ಇದಿರ್ತದೆ ಫ್ರೆಂಡ್ಸ್. ಇಲ್ಲಿ ನೋಡಿ ಅವೆಲ್ಲ ಹೆಂಗಾಗ್ಬಿಟ್ಟಿದೆ ವಜ್ಜೆ. ಇದು ಇವಾಗ ತಿಂತೀನಿ. ಇಲ್ಲ, ಇದೇನಾಗಿಲ್ಲ, ಮೆತ್ತಗೆ ಚೆನ್ನಾಗಿದೆ. ಈಗ ಬಾರದ ಮೇಲೆ ಇಟ್ಟಿವಲ್ವ, ಸ್ವಲ್ಪ ಹಿಂಗೆ ಹೊಡ್ಕೊಂಡಂಗಾಗಿದೆ. ಸೈಡ್ ಇಡ್ತೀನಿ, ತಿನ್ನಕ್ಕೆ ಬರ್ತದೆ.
ಸ್ವಲ್ಪ ಗಾಳಿಗಿಟ್ರೆ ಚೆನ್ನಾಗಿರ್ತವೆ ಹಣ್ಣು, ಇಲ್ಲಾಂದರೆ ಕೊಳ್ತಿದಂಗೆ ಆಗ್ಬಿಡ್ತವೆ. ಬಿಸಿಲು ಗುಟ ಹೆಂಗಿದೆ ಫ್ರೆಂಡ್ಸ್, ಏನೋ ಕವರ್ನ ಪವರ್ನ ಇಟ್ಟರೆ ಕೊಳ್ತಂಗೆ ಆಗ್ಬಿಡ್ತವೆ. ಹಾಗಾಗಿ ಗಾಳಿ ಗಿಡನ ಸ್ವಲ್ಪ ಅಂತೇಳಿ ತೆಗೆದಿಟ್ಟಿದ್ದೀನಿ. ಅವ್ನು ಕೇಳ್ದಾಗ ಕೊಡೋಕೆ ಬರುತ್ತಂತ. ಇನ್ನು ಅವರು ಮಾತ್ರ ವಾರದಲ್ಲಿ ಏನಿಲ್ಲ ಅಂದರೆ ಎರಡು ಎರಡು ದಪ್ಪ ಅವ್ನಿಗೆ ತಿನ್ನಕ್ಕೆ ಅವು ಇವು ತರ್ತಿರ್ತಾರೆ. ಯಾಕಂದರೆ ಅವರು ನಾನು ಇಲ್ಲಿ ಹೊರಗೆ ಏನು ಅವ್ನು ಕೊಡ್ಸ್ಕೊಂಬರಕ್ಕೆ ಹೋಗಲ್ಲ, ಅವ್ರಿಗೆ ಗೊತ್ತು ಈಗ ಕೊಡ್ಸ್ಕೊಂಬರಲ್ಲ, ಅವ್ರಿಗೆ ಪಾಪ ತಿನ್ನಕ್ಕೆ ಏನು ಕೊಡಲ್ಲ ಅಂತೇಳಿ ಅವ್ರು ತಂದಿಟ್ಟಿರ್ತಾರೆ. ಇವಾಗ ತಂದಿರ್ತಾರೆ, ಮತ್ತೆ ಸಂಡೇನೂ ತಂದಿಟ್ಟಿರ್ತಾರೆ. ಹಾಗಾಗಿ ತಿನ್ನಕ್ಕೆ ತಗೊಂಬಂದಿದ್ರು ಅವನಿಗೆ. ಇನ್ನು ಈ ಹಣ್ಣು ನಾನು ಇಷ್ಟಪಡ್ತೀನಿ ಅಂತೇಳಿ, ಇವಾಗ ಬಿಸಿಲೊಂದು ಇದೆಯಲ್ಲ ಫ್ರೆಂಡ್ಸ್, ಸರಿಗ್ಗೆ ಆಗಲ್ಲ, ಹಾಗಾಗಿ ಈ ಹಣ್ಣು ತಂದಿಲ್ಲ. ನೀನು ಇಷ್ಟಪಡ್ತೀಯ ಅಂತ ಮತ್ತೆ ಬೈತಿ, ನನಗೆ ತಂದಿಲ್ಲಲ್ಲ ಅಂತೇಳಿ ಒಂದು ಹಣ್ಣು ಹಾಕ್ಕೊಂಬಂದು ನಿನಗೋಸ್ಕರ ತಿನ್ನು ಅಂತೇಳಿ. ಇನ್ನು ಅವನಿಗೆ ಜೇಮ್ಸ್ ಅಂದರೆ ಪಂಚ ಪ್ರಾಣ ಫ್ರೆಂಡ್ಸ್. ಇವು ಕಂಡುಬಿಟ್ರೆ ಸಾಕು, ಈ ಥರದ್ದು ಏನಾದರೂ ಕಂಡುಬಿಟ್ರೆ ಕಲರ್ಫುಲ್ಲಾಗಿ ಇದೆ ಅಂತ ಗೊತ್ತು ಅವನಿಗೆ ಜೇಮ್ಸ್ ಅಂತ. ಬ್ರೆಡ್ ತಂದಿದ್ದಾರೆ. ಇವತ್ತೇನಾದರೂ ಮಾಡ್ತೀನಿ ಇವತ್ತು ಈವ್ನಿಂಗ್ ಸ್ನ್ಯಾಕ್ಸ್. ಇನ್ನು ಬಿಸ್ಕೆಟ್ ಪ್ಯಾಕೆಟ್ ನಮ್ಮ ಮನೆಗೆ ಇರಲೇಬೇಕು, ಇಲ್ಲ ಅಂದರೆ ಆಯಿತು. ಡೈಲಿ ಬೆಳಿಗ್ಗೆ ಒಂದು ಮತ್ತು ಮಾರ್ನಿಂಗ್ ಒಂದು ಚಾದಲ್ಲಿ ತಿಂತೀವಲ್ಲ, ಇವಾಗ ಚಾನು ಅವಾಯ್ಡ್ ಮಾಡ್ಬೇಕು ಅನ್ಕೊಂಡು ಫ್ರೆಂಡ್ಸ್. ಏನಾಗುತ್ತೆ ನೋಡೋಣ ಇವತ್ತು. ಅದಕ್ಕೆ ಬೆಳಿಗ್ಗೆ ಚಹಾ ಒಂದೇ ಮಾಡ್ಕೊಂಡಿನಿ, ಈವ್ನಿಂಗ್ ಮಾಡ್ಕೊಳಕ್ಕೆ ಹೋಗಲ್ಲ. ಇವು ಬೇಕ್ರಿ ಐಟಮ್ಸ್ ಎಲ್ಲ ಇದರಲ್ಲಿ ಹಾಕಿ ಇಟ್ಬಿಡ್ತೀನಿ. ಇವು ಈ ಥರ ಏನೋ ಕುರ್ಕುರೆ ಅವಲೇ ನೈಟ್ ನೋಡಿದಾನೆ ಅವ್ರ ಪಪ್ಪ, ಇದು ಇವಾಗ ತಿನ್ನಬಾರ್ದಪ್ಪ, ಬೆಳಿಗ್ಗೆ ತಿನ್ನಬೇಕು ಅಂದಕ್ಕೋಸ್ಕರ ಸುಮ್ಮನೆ ಆಗಿದ್ದ ಅವನು. ಅದಕ್ಕೆ ಇವೇನು ಇದ್ರಾಗ ಇಡ್ತೀನಿ, ಬ್ರೆಡ್ಡನ್ನು ಮೇಲೆ ಇಡ್ತೀನಿ ಸ್ವಲ್ಪ ಇದ್ರಾಗ ಇಟ್ಟು ಇವನ್ ಇದ್ರಾಗ ಗಾಳಿಗೆ ಆಡಲಿ. ಇವೊಂದೇ ಗಾಳಿಗೆ ಇಡ್ತೀನಿ. ಈಗ ಇದು ಹಣ್ಣು ಕೊಯ್ಕೊಂಡು ತಿಂತೀನಿ. ಓಕೆ ಫ್ರೆಂಡ್ಸ್, ಇವಾಗ ಇನ್ನು ಫ್ರೆಂಡ್ಸ್ ಶಂಕರಪಾಳ ಮಾಡಿದ್ನಲ್ವ, ಅವನು ಹಂಗೆ ಇದ್ದಾವೆ. ಇನ್ನು ಅವನು ಆವಾಗ ಕೊಡ್ತಿದ್ದೀನಿ. ಒಂಥರ ಚೆನ್ನಾಗಿದ್ದಾವೆ, ಒಂಥರ ಏನು ಫ್ರೆಂಡ್ಸ್ ಸಖತ್ತಾಗಿದ್ದಾವೆ. ಅಂದರೆ ನಾನು ಒಂಥರ ಚೆನ್ನಾಗಿ ಮಾಡಿದ್ದೀನಿ ಅವು. ಅವ್ನು ಇಟ್ಟಿಟ್ಕೆ ಕೊಡೋಕ್ಕೆ ಒಂಥರ ಚಾಕ್ಲೇಟ್ ಕೊಟ್ಟಂಗೆ ಆಗ್ತಿತ್ತು ಒಂದು ನಾಲ್ಕು ನಾಲ್ಕು ಕೊಟ್ಟರೆ. ನನಗೆ ಒಂಥರ ಇಷ್ಟ ಆಯ್ತು. ಇನ್ನೊಂದು ಟೈಮ್ ಯಾವಾಗಾದ್ರೂ ಹಿಂಗೆ ಮಾಡ್ಕೊಂಡು ಇಟ್ಕೊಂಬಿಡೋಣ ಬೇಕಾದ್ರೆ. ನಾನು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವ್ರು ನೋಡಿದ್ರೆ ಇವನ್ನೆಲ್ಲ ತಗೊಂಬಂದಾರೆ. ಇವಾಗ ನೋಡಿದ್ರೆ ಬಿಟ್ಟಾನ ಬಿಟ್ಟಾನ. ಹಂಗಾಗಿ ಅವು ಬಾಕ್ಸಿಗೆ ಕೂಡ ಇಡ್ತೀನಿ ನಾನು ಶಂಕರಪಾಳ ಅಂತವು. ಬಾಕ್ಸಿಗೊಂದು ಒಂದು ಸ್ವಲ್ಪ ಸ್ವಲ್ಪ ಇಟ್ಟು ಇಡ್ತೀನಿ. ನಾಯಿ ಹಣ್ಣನ್ನು ಕೊಯ್ದು ಇಡ್ತೀನಿ. ಅವ್ರ ಪಾಪ ಅವರು ನೈಟ್ ಬರ್ತಾರೆ, ಇನ್ನು ನೈಟ್ ಅರಿಗೆ ಆಗಲ್ಲ ಅಂತೇಳಿ ತಿನ್ನೋದೇ ಇಲ್ಲ. ಅಂದರೆ ಈಗ ಬಿಸಿಲೊಂದಿದೆ ಅಲ್ವಾ, ಹಾಗಾಗಿ ಬಾಳೆಹಣ್ಣು ಈ ಥರ ಹಿಂಗೆ ದ್ರಾಕ್ಷಿ ಹಣ್ಣು ಉಳ್ಳುಳ್ಗಲ್ಲ ಫ್ರೆಂಡ್ಸ್ ಅರಿಗೆ ಆಗಲ್ಲ, ಜಾಸ್ತಿ ಡೈಜೆಷನ್ ಆಗಲ್ಲ. ಹಾಗಾಗಿ ನಾನು ನೈಟ್ ಕೊಡಲ್ಲ, ಇನ್ನು ಬಾಕ್ಸಿಗೆ ಇಟ್ಬಿಡ್ತೀನಿ, ಅವಾಗೇ ತಿಂತಾರೆ. ಇನ್ನು ನನ್ನ ಫೇವ್ರೇಟ್ ಫ್ರೆಂಡ್ಸ್ ಈ ಹಣ್ಣು ಬಂದು ಇನ್ನು ಇದು ಕಟ್ ಮಾಡ್ಕೊಂಡು ತಿಂತೀನಿ. ಇನ್ನು ಎಡಿಟ್ ಮಾಡ್ಬೇಕು, ಎಡಿಟ್ ಮಾಡಿಲ್ಲ. ಮತ್ತೆ ಕಾಣ್ತೀನಿ ಫ್ರೆಂಡ್ಸ್ ನಿಮಗೆ. ನೋಡಿ ಫ್ರೆಂಡ್ಸ್ ಹೆಂಗೆ ಆಡ್ತಾನೆ ಹೊರಗೆ. ಹಿಂಗೆ ತಪ್ಪಡಿ ಬಡಿತೇನೆ ಕಟ್ಟಿಗೆಲಿಂದ, ತಪ್ಪಡಿ ಬಡ್ದು ಹಿಂಗೆ ಆಡ್ಬೇಕಂತಾನೆ. ಅದಕ್ಕೆ ಯಾರಿಗಾನ ಬಿದ್ದಿತ್ತು ರೋಡಿಗೆ ತಿರ್ಗಾಡ್ಯಾರ ಅಂತ ಒಳಗೆ ಕರ್ಕೊಂಬಂದ್ರೆ ಇಲ್ಲಿ ಹಿಂಗೆ ಆಡ್ತಾನಗ ಎಸಿತ ನೋಡಿ. ಏನು ಮಾಡಕುಂತಿ ಮಗನೇ ನೀನ? ಅಜೆ ಬಿಡು, ಏನದು ಅಜೆ ಬಿಡೋರು ಅವನಿಗೆ ಅದೊಂದು ಆಟ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಅವನಿಗೆ ಕಟ್ಟಿ ತಾಣೋದು, ಹಾಕೋದು, ಬಡಿಯೋದು. ತಪ್ಪಡಿ ಇದೆ, ತಪ್ಪಡಿ ಬಡ ಹುಚ್ಚೆದ್ದು ಬಿಡುತ್ತೆ ಅವನಿಗೆ. ಹೆಂಗೆ ಬಡಿತ, ಭಾರಿ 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 ಒಸಿತಾನ, ತೂರಾಡ್ತಾನ. ನೋಡಿ, ಈಗ ಎಷ್ಟು ಕ್ಲೀನ್ ಎಲ್ಲ ಸಂಜೆ ಆಗಿದೆ ಅಲ್ವಾ, ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಈಗ ಆ ಕಡ್ಡಿ ತಂದೋರಿ ಇದೆ, ಈ ಜಾನ್ ತಗೊಂಡು ಬಿಸಾಕಿದೆ. ಇವಾಗ ಸ್ಟಾರ್ಟ್ ಆಗ್ಬಿಡ್ತತಿ ಇವಾಗ ತಂದು. ಜಯಪ್ಪ ಹುಡುಗಂದ ಏನು ಆಟ ಆಡ್ತಾನ ಒಬ್ಬತ್ತೆ ಪಾಪ, ಒಬ್ಬನೇ ಆಗ್ಬಿಟ್ಟಾನ ಅವನು. ಓನಪ್ಪ. ಹ್ಞೂ, ಎಲ್ಲಿ ಬಿತ್ತದು? ಗಲ್ಲಿ ಬಿತ್ತದ ನೋಡಪ್ಪ, ಅಲ್ಲಿ ಲಾಸ್ಟ್ ಗಲ್ಲಿ ಮೋಟ್ರ್ ತಲ್ಲ ಐತ್ ನೋಡಿ, ಗಲ್ಲಿ ಕಟ್ಟಿಗೆ ಅಲ್ಲಿ ಬಿದ್ದತ್ ನೋಡಿ. ಸಿಕ್ಕಿತಾ? ಹ್ಞೂ, ಅದೇ ಅದೇ ಅಲ್ಲಿ ಬಿದ್ದತ್ತಲ್ಲ. ಹ್ಞೂ, ಕಾಲಿಟ್ಟಿಯಲ್ಲ ಅದು ಅದಕ್ಕಂತದು ನಮ್ಮ ಗುಂಡದಕ್ಕೆ ಗುಂಡಾರಿ ಗುಂಡ ಇದು. ಏ ಗುಂಡ್ರು ಗುಂಡ, ಅದಲ್ಲೇ ಅದೇ ಅದಲ್ಲ ಯಪ್ಪ ಬಿಡು ಹೋಲತ್. ನಿನಗೆ ಹೇಳಿದ್ರೆ ನನ್ ತಲ್ಲ ಊತದಣ. ಏಯಮ್ಮ, ಹೆಂಗ್ ಗೊತ್ತಿತಾನ, ಹೆಂಗಿಲ್ಲ ನೋಡಿ, ಹೆಂಗ್ ಗೊತ್ತಾನ ಒಂದು ಆಟ ಅದೇ. ಇವತ್ತೇನಾಗಿದೆ ಗೊತ್ತಾ ಫ್ರೆಂಡ್ಸ್, ಬೆಳಿಗ್ಗೆಲ್ಲಿಂದ ಕರೆಂಟೇ ಇಲ್ಲ. ಈ ಬಿಸಿಲುಗಾಲ ಬಂದ್ಬಿಟ್ರೆ ಆಯ್ತು ಇಷ್ಟೇ, ಈ ಊರಲ್ಲಿ ಕರೆಂಟೇ ಬರಲ್ಲ, ಹೋಗೋದು ಬರೋದು ಹೋಗೋದು ಬರೋದು. ಹಾಗಾಗಿ ಲಾಗ್ ಮಾಡೋಕ್ಕಾಗಿಲ್ಲ. ಹೇಳ್ಬೇಕಂದ್ರೆ ಊಟನೇ ಮಾಡಿಲ್ಲ ನಾನು ಮಧ್ಯಾಹ್ನದಿಂದ. ಇದೇ ಹಣ್ಣು ತಗೊಂಬಂದು ಅವೇ ತಿನ್ಕೊಂತಿದ್ದೀನಿ. ಕತ್ಲಾಗ ಅದಕ್ಕೂ ಊಟ ಮಾಡೋಕ್ಕಾಗಲ್ದು, ಫ್ಯಾನ್ ಒಂದಿರಲ್ಲ ಅಲ್ವಾ, ಶೆಕೆ ಶೆಕೆ ಆಗುತ್ತೆ. ಈಗ ಅಲ್ಲಿ ಬಿಸಿಲುಗಾಲ ಸ್ಟಾರ್ಟ್ ಆಗ್ಬಿಟ್ಟಿದೆ ಆಲ್ಮೋಸ್ಟ್. ಹಾಗಾಗಿ ಬರೀ ಹೊರಗನೆ ಇದ್ದೀನಿ ಇವತ್ತು. ಲಾಗ್ ಮಾಡೋಣ ಅನ್ಕೊಂಡು ಇದು ಫೋನ ಚಾರ್ಜಿಂಗ್ ಇಲ್ಲ, ಅದಕ್ಕೆ ಇವತ್ತು ವೀಡಿಯೋ ಎಷ್ಟು 6 ಗಂಟೆ ಅಪ್ಲೋಡ್ ಆಗಿತ್ತು ಫ್ರೆಂಡ್ಸ್ ಇವತ್ತು. ಹಾಗಾಗಿ ಸುಮ್ಮನೆ ಆಗ್ಬಿಟ್ಟೆ ನಾನು. ಹೋಗ್ಲಿ ಬಿಡಂತ, ಏನು ಮಾಡೋಕ್ಕಾಗುತ್ತಂತೆ. ಇನ್ನು ಈಗ ಕರೆಂಟ್ ಬಂತು, ಈಗ ಬಂದಿತ್ತಂದ್ರೂ ಲಾಗ್ ಸ್ಟಾರ್ಟ್ ಮಾಡಿದೆ ಮತ್ತೆ ಕರೆಂಟ್ ಹೋಗ್ಬಿಡುತ್ತೆ. ಅಯ್ಯೋ ಅಯ್ಯಪ್ಪ ಅನ್ಕಂಡೆ. ಹೋಗ್ಲಿ ಬಿಡಿ. ಈಗ ಎಷ್ಟಾಗಿದೆ ಟೈಮ್? 7 ಗಂಟೆ ಆಗಿ ಬಂದಿದೆ ಫ್ರೆಂಡ್ಸ್. ಇನ್ನೇನು ಅಡುಗೆ ಮಾಡ್ಬೇಕು, ಅಡುಗೆದೊಂದು ಚಿಂತೆ ಆಗ್ಬಿಟ್ಟಿದೆ, ಏನು ಮಾಡಲಿ ಅಂತ. ನಾಳೆ ಸಂಡೇ ಏನು ಟಿಫನ್ ಮಾಡಲಿ ಅಂತ ನೋಡೋಣ, ಏನು ಮಾಡೋಕೆ ನೋಡೋಣ. ಇನ್ನು ಈಗ ಎದಕ್ಕೆ ನನಗೆ ಚಿತ್ರಾನ್ನ ನೋಡಂಗೆ ಆಯ್ತು ಫ್ರೆಂಡ್ಸ್. ಅಂದರೆ ನಿಂಬೆಹಣ್ಣು ಅದು ಲೆಮನ್ ಚಿತ್ರಾನ್ನ ಆ ಥರ ಅಲ್ಲ, ನಾವು ಮನೆಯಲ್ಲಿ ತಂಗಳನ್ನ ಉಳಿದ್ರೆ ಹೆಂಗೆ ಮಾಡ್ತಿದ್ರು ಆ ಥರ ಚಿತ್ರಾನ್ನ ಉಣ್ಣಂಗಾಗಿದೆ. ಹಾಗಾಗಿ ಅದೇ ಥರ ಮಾಡ್ಕೊಂಡು ಊಟ ಮಾಡೋಣ ಅಂತೇಳಿ ನೋಡೋಣ ಹೆಂಗೆ ಹೆಂಗಾಗುತ್ತು. ಇವ್ರಪ್ಪ ಬರತ್ನ ಒಂದು ಸ್ವಲ್ಪ ಮಿರ್ಚಿನ ಏನಂತ ತಗೊಂಡು ಬಾ ಅಂತ ಹೇಳ್ತೀನಿ.
ಏನು ನಾನೇ ಹಾಕ್ತೀನಿ. ಇಲ್ಲ, ಮಿರ್ಚಿ ಇಲ್ಲ ಫ್ರೆಂಡ್ಸ್, ಮಿರ್ಚಿ ಹಾಕೋಗುಟ ಅಂತ ಹೇಳ್ತೀನಿ ತಗೊಂಬ ಅಂತ. ಇಲ್ಲ, ಈಗ ಜಾಸ್ತಿನೂ ಇದು ಹಸಿಮೆಣ್ಸಿನ್ಕಾಯಿ ಏನು ತಿಂತಿಲ್ಲ, ಅದರಲ್ಲಿ ಸ್ವಲ್ಪ ಜಾಸ್ತಿನೇ ಮಾಡಿಬಿಟ್ಟೆ ಈ ವಾರಲ್ಲಿ. ಅದು ನಿನ್ನೆ ಲಾಗ್ ಕೂಡ ನಾನು ಮಾಡಿಲ್ಲ. ಅವಾಗ ಹಸಿಮೆಣ್ಸಿನ್ಕಾಯಿ ಮತ್ತು ಇದು ಸೋರೆಕಾಯಿ ಬಿಟ್ಟು ಬೇಳೆ ಮಾಡಿದ್ದೆ. ಇನ್ನು ಅದೇ ಇತ್ತು. ನಿನ್ನೆ ಲಾಗ್ ಮಾಡೋಕ್ಕಾಗಿ ಲೇಟಾಗಿ ಎದ್ಬಿಟ್ಟಿದ್ವಿ. ಇನ್ನು ಹಾಗಾಗಿ ನಿನ್ನೆ ಹಸಿಮೆಣ್ಸಿನ್ಕಾಯಿ ಬೇಳೆ ಮಾಡಿದ್ದೆ. ಇನ್ನು ಜಾಸ್ತಿ ಅದೇ ಮಾಡಿದ ಕಾಲಾಗ್ಬಿಟ್ಟಿದ್ದೆ. ನಾಳೆ ಹಿಂಗೆ ಸಂಡೇ ಅಲ್ಲ ಅಂದ್ರೆ ಸುಮ್ಮನೆ ಆಗಿದ್ದೀನಿ. ಏನು ಮಾಡಬೇಕು ಏನಿಲ್ಲ. ಇನ್ನು ಚಿತ್ರಾನ್ನ ಒಂದೇ ಮಾಡಿಬಿಡ್ತೀನಿ ಫ್ರೆಂಡ್ಸ್. ಚಿತ್ರಾನ್ನ ಮಾಡಿ ಕಲಸಿಟ್ಬಿಡ್ತೀನಿ. ಅವ್ರ ಪಪ್ಪ ಬರತ್ನಾಗ ಮಿರ್ಚಿ ತಗೊಂಬ ಅಂತ ಹೇಳ್ಬಿಡ್ತೀನಿ, ತಗೊಂಬರ್ತಾರೆ. ಇನ್ನು ಇವತ್ತು ಯಾಕೋ ಒಂಥರ ಬೋರಿಂಗ್ ಡೇ ಫ್ರೆಂಡ್ಸ್. ಇವತ್ತು ಕರೆಂಟ್ ಇಲ್ದಕ್ಕೆ ಒಂಥರ ಬೋರ್. ಸ್ವಲ್ಪ ಎಡಿಟ್ ಮಾಡ್ತಿದ್ದೆ, ಇನ್ನು ಟಿವಿ ಹಚ್ಕೊಂಡು ಕುಂತ್ಬಿಡ್ತಿದ್ದೆ ನೋಡ್ಕೊಂತ. ಇವತ್ತು ಕರೆಂಟ್ ಇಲ್ದಕ್ಕೆ ಒಂಥರ ಮೈಂಡ್ ಏನು ನೋಡ್ತಿಲ್ಲ. ಈಗ ಬಂದಿದೆ. ಈಗ ಬಂದರೂ ಈಗ ಕಸ ಬಳ್ದು ದೀಪ ಹಚ್ಚಿ ಇದ್ದೆ. ಇನ್ನು ಅಡುಗೆ ಏನು ಮಾಡೋಕು ಅಂದರೆ ಇನ್ನು ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಆಮೇಲೆ ಮಾಡೋಣ ಅಂತ ಸುಮ್ಮನೆ ಆಗಿದೆ. ಅದಕ್ಕೋಸ್ಕರ ನೋಡಿ ಪ್ರಿಯಾಂಶಿ ಹಣ್ಣು ತೊಳ್ಕೊಳಕ್ ಕುಂತೀನಿ. ಏನಾದ್ರು ಕೊಡು ನನಗೆ ತಿನ್ನಕ್ಕೆ, ಏನಾದ್ರು ಕೊಡು ಅಂತ ಕೇಳ್ತಾರೆ. ಹಿಂದಕ್ಕೆ ಸರ್ಕ, ಹಿಂದಕ್ಕೆ ಸರ್ಕಂತೀನ, ಹಿಂದಕ್ಕೆ ಸರ್ಕ ಕುಚ್ಚ ಕುಡ್ಚಿಮ್ಮ ಕುಡ್ತೀಯಾ? ಇಲ್ಲ ಅಂದರೆ ಇಲ್ಲೇ ಕುಡ್ತೀಯಾ? ಒಂದೊಂದು ಮೆಲ್ಲಗೆ ತಿನ್ನಾನು. ಅಡುಗೆ ಮಾಡ್ಕೊಂತೀವಿ ಫ್ರೆಂಡ್ಸ್. ಈ ಥರದ ಗೊಂಬೆಗಳು ಹೊಡ್ಕಂತ ಕೊಡ್ತಾನೆ ತಿನ್ಕಂತ. ಅವಲ್ಲಿ ನಮ್ಮ ಓನನ್ನು ಕೊಡು ನನಗೆ, ಓನನ್ನು ಕೊಡು. ಸಾಕಾ? ಸೂಪರಾ? ಅದು ನೋಡ್ತೀಯಾ ನೀನು? ಓಕೆ, ಬಾಯ್ ಮಾಡಿವ್ರಿ. ಅವನಿಗೆ ಟಿವಿ ನೋಡ ಐಲ್ ಎತ್ಬಿಟ್ಟಿದ್ದ ಅವನಿಗೆ. ಇನ್ನೇನು ನೋಡಲ್ಲ. ನಮ್ಮಮ್ಮರು ಅವಲ್ಲಿ ವಿಡಿಯೋ ಕಾಲ್ ಮಾಡ್ತಾರೆ, ಅವನಿಗೆ ಮಾತಾಡವಲ್ಲ ಅವನು. ನಾನು ಅಡ್ಡ ನಿಂತೀನಿ ಸರ್ಕ ಪಾಪ ಅಂತ. ಇವಾಗ ಹೆಂಗೆ ಮಾಡ ಅರ್ಚಿ ಬಿಡ್ತಾನೆ ನೋಡಿ. ನೋಡಿ ನೋಡಿ ಹೆಂಗೆ ನೋಡಿ. ಓಕೆ ಡನ್. ನೋಡು ಫ್ರೆಂಡ್ಸ್, ಅನ್ನ ಮಾಡಕ್ಕಿಟ್ಟಿದ್ದೀನಿ ನಾನು ಕೂಡ ಮಾಡಿ ಕಾಣ್ತೀನಿ. ನನಗೊಂದು ಕೊಡಪ್ಪ ಸ್ವಲ್ಪ, ಒಂದು ಕೊಡು ಮಗನೇ, ನಾನು ಕೊಟ್ಟಿಲ್ಲ. ಹ್ಞೂ ಒಂದು ಕೊಡು. ಹ್ಞೂ ಸಾಕು, ಒಂದು ಕೊಡು ಅಂದರೆ ಮೂರು ಕೊಟ್ಟ ತಿನ್ನು. ನೋಡಿ ಫ್ರೆಂಡ್ಸ್, ಚಿತ್ರಾನ್ನ ಮಾಡಿದ್ದೀನಿ. ಚಿತ್ರಾನ್ನ ಮಾಡೋದು ತೋರಿಸ್ತೀನಿ ಅಂತೀನಿ ಅಪ್ಪ ಪಪ್ಪು. ಏನಿಲ್ಲ ಫ್ರೆಂಡ್ಸ್, ಇವ್ನು ಅಳ್ತಿದ್ದ, ಅದಕ್ಕೆ ಹೋಗ್ಲಿ ಬಿಡು ಅಂತೇಳಿ ಈರುಳ್ಳಿ ಟೊಮೊಟೊ ಒಗ್ಗರಣೆಗೆ ಹೆಂಗೆ ಮಾಡ್ಕೊಂಡು ಹಂಗೆ ಮಾಡ್ಕೊಂಡು ಕಲ್ಸ್ಕೊಳ್ಳೋದು ಇಷ್ಟ ನನಗೆ. ಇನ್ನು ಮಧ್ಯಾಹ್ನ ಕರೆಂಟಲ್ಲಿ ಕುಂಡಿಲ್ಲ ಅನ್ನಲ್ವ, ಹೊಟ್ಟೆ ಹಸ್ತಿತ್ತು, ಅದಕ್ಕಾಗಿ ನಾನು ಊಟ ಮಾಡೋಕೆ ಕುಂತ್ಬಿಟ್ಟೆ ಅವನ್ನ, ಅವ್ರು ಯಾವಾಗ ನಾ ಬರಲಿ ಅಂತೇಳಿ. ನಿನ್ನೆ ತಗೊಂಬಂದಿದ್ರಲ್ವ ಅವನಿಗೆ ತಿನ್ನೋಕ್ಕೆ, ಅವಾಗ ಈ ಡ್ಯಾಣಿ ತಗೊಂಬಂದಿದ್ರು ನೋಡಿ. ಇದಕ್ಕೆ ಸೂಪರ್ ಕಾಂಬಿನೇಷನ್. ಅದಕ್ಕೆ ನಾನು ಊಟ ಮಾಡಿಬಿಡೋಣ ಅಂತ ಊಟ ಮಾಡ್ತಿದ್ದೀನಿ.
ಏ ಪಪ್ಪ, ನನಗೆ ನನಗೆ ಕೊಡಪ್ಪ ಪಪ್ಪ.
ಇನ್ನು ನಾನು ಊಟಕ್ಕೆ ಇಟ್ಕೊಂಡಿನಿ, ಅವಾಗ ಬಂದಾರೆ ಇವರು. ಅದಕ್ಕೆ ಯಾವಾಗ ನಾ ಊಟ ಮಾಡಲಿ ನೀನು ಅಂತೇಳಿ ನಾ ಊಟ ಮಾಡೋಕೆ ಕುಂತ್ಬಿಟ್ಟೆನಿ ಸರ್ ಫ್ರೆಂಡ್ಸ್.
ಜಗ್ಗಿ ಕೊಟ್ಟೆ ಪಪ್ಪ.
ಇದು ಪಪ್ಪುನದು.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯ್ತು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಹಾಗೆ ವಿಡಿಯೋ ಬಗ್ಗೆ ಏನಿಸುತ್ತೆ ಅಂತ ಕಮೆಂಟ್ ಮಾಡಿ. Thank you for watching. Bye bye.